ಹಾಯ್ ಫ್ರೆಂಡ್ಸ್, ನಮ್ಮ ಪುಟ್ಟಗೂಡು ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ಎರಡು ದಿನದ ಹಿಡಿದು ವಿಡಿಯೋ ಮಾಡಿದ್ದಿಲ್ಲ ರೀ, ಅದಕ್ಕೆ ಇವತ್ತಿನ ಹಿಡ್ದು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ಲತ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನೈತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು ರೀ. ಇವತ್ತೇನು ವಿಡಿಯೋ ಮಾಡಿದೆ ಅಂದ್ರೆ ನಾನು ಡೈಲಿ ವ್ಲಾಗ್ ಫ್ರೆಂಡ್ಸ್, ಮುಂಜಾನೆ ಎದ್ದು ಹಿಡಿದು ಏನೇನು ಕೆಲಸ ಮಾಡ್ತೀನಿ, ಏನು ಮಾಡ್ತೀನಿ, ಏನಿಲ್ಲ ನನ್ನ ಎರಡು ಮಕ್ಕಳ ಜೊತೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ. ಈಗ ನೋಡ್ರಿ, ಒಂದು ಹತ್ತು ಹದಿನೈದು ನಿಮಿಷ ಆಯ್ತು ರೀ ಎದ್ಬಿಟ್ಟು. ಆಯುಷು ಹಾಲು ಕೊಂಡಣ ಹಂಗೆ ನಮ್ಮ ಅಣ್ಣ ಹಾಲು ಬಿಸ್ಕೆಟ್ ತಿಂದಾಗ್ಯದ. ಆ ಬಾಟಲ್ಗಳಿಗೆ ನೋಡ್ರಿ ತೂತ ಹಾಕ್ಬಿಟ್ಟು ಆಡ್ಲಕ್. ನಮ್ಮ ಆಯುಷು ಕಾಟ ಸಿಕ್ತು ಅಂದ್ರೆ ಸಾಕ್ರಿ, ಇಲ್ಲ ಅಂದ್ರೆ ಮಮ್ಮಿ ಪ್ಲೀಸ್ ಕಾಟ ಕೊಡು ಕಾಟ ಕೊಡು ಅನ್ಕೋತ ತೂತ ಹಾಕ್ತಾನ.
ಆಮೇಲೆ ಜ್ಯೂಸ್ ಮಾಡಿರ ಕೇಳೋದೆ.
ಅದಕ್ಕೆ ಫುಲ್ ನಾಲ್ಕೈದು ತೂತ ಹಾಕ್ಬಿಟ್ಟನ್ರಿ ಅದ್ರಲ್ಲಿಂದ ಆಡ್ಲಕ್ ಅಂತ ಹೇಳ್ಬಿಟ್ಟು.
ಅದೇ
ಏನು
ಜ್ಯೂಸ್
ಐಸ್ ಕ್ರೀಮ್ ಜ್ಯೂಸು ಯಾರು ಮಾಡ್ಯಾರ?
ನೀನೆ ಈಗ
ಯಾವಾಗ? ಹಾಂ ಕೊಂಡಿದ್ನಿ ನೋಡ್ರಿ ಹೆಂಗೆ ಆಟ ಮಾಡ್ಲತ್ತನ. ನಮ್ಮ ಅಣ್ಣಂತೂ ಏನರ ಒಂದೇ ಸಾಮಾನು ತೊಗೊಂಡು ಆಡ್ಲತ್ತನ ಅಂದ್ರೆ ಅದು ಒಂದು ಭೀ ಕಸ್ಕೊತಾನ ರೀ ಆಯುಷು, ಅಷ್ಟು ಡೇಂಜರ್ ಅದ.
ಜನ ಆಸವನು
ಈಗ ತಮ್ಮ ಆಡ್ಲತ್ತನ ಅಂತ ಹೇಳಿ ಕೊಡಲ್ಲ.
ಆಸವನು
ಹ್ಞೂ, ಆಟ ಸಾಮಾನೇ ಕೊಡಲ್ಲ. ಇಲ್ಲ ನೀ ತಮ್ಮಾಗ.
ಯಾಕ ಮಕ್ ಪಾಪ ಬಂದಿಲ್ಲ ಮತ್ ಕೊಡ್ಲಿಲ್ಲ ನಾನು.
ಹಾಂ, ಮತ್ತ ಮತ್ತ ಮತ್ತ
ಇದು
ಇಲ್ಲಿ ನೋಡ್ರಿ, ನಮ್ಮ ಮನೆಗೂ ಒಂದು ಕಡೆ ರಾಗಿ ಗಂಜಿ, ಹಂಗೆ ಅವ್ರ ಪಪ್ಪಾಗ ಉಪ್ಪಿಟ್ಟು ಇತ್ತು ರೀ, ಮನ್ನಂಗೆ ಮಾಡಿದ್ದು. ರಾಗಿ ಗಂಜಿ ತಿಂಬಲ್ದ್ರ ಉಪ್ಪಿಟ್ಟು ತಿನ್ಸಮಿ ಅಂತ ಹೇಳಿ ತಂದಿಕ್ಕಿದ್ದೀನಿ. ಅವ ಅಂದ್ರೆ ಆಯುಷುನ್ ಚಪ್ಪಲ್ ಹಾಯ್ಕೋಬೇಕಂತ ಅಲ್ಲತನ್ರಿ,
ಏ ಮತ್ತೆ ನನ್ ಚಪ್ಪ ತಲತಿದಿ.
ಹೊಡಿಲತ್ತನ.
ನಾ ಓದಿತ್ತೀನಿ.
ಈ ಕಡೆ ಬಾ ತಮ್ಮ, ಸಿಟ್ಟು ಹೊಂಟದ, ಈ ಕಡೆ ಬಾ. ಆಯುಷ ಆಡ್ಲಿ ನಾನು, ತಮ್ಮ ಏನು ತಗೊಲತ್ತನ, ಸುಮ್ಮನೆ ನೋಡ್ಲತ್ತನಿಲ್ಲ. ಹಾಯ್ ಫ್ರೆಂಡ್ಸ್, ನಮ್ಮ ಪುಟ್ಟಗೂಡು ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ನಿನ್ನ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ರಿ ಅಂದ್ರೆ ವ್ಲಾಗ್ ಮಾಡಿದ ಕಂಟಿನ್ಯೂ ಮಾಡ್ಲಿಕ್ಕಾಗಿಲ್ಲ ಫ್ರೆಂಡ್ಸ್. ಅದ್ರ ಬಾದ ಅದನ್ನ ಸ್ವಲ್ಪ ಆ್ಯಡ್ ಮಾಡ್ತೀನಿ, ಅದರ ನಂತರ ಇದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ರೀ. ಇವತ್ತೇನು ಅಂದ್ರೆ ನಾನು ಉದ್ದಿನ ಬೇಳೆ ನಾನು ಯಾವ ಥರ ಮಾಡ್ತೀನಿ ಅಂತೇಳಿ ತೋರಿಸ್ಕೊಡ್ಬೇಕು ಅಂದ್ಕೊಂಡೇನಿ ರೀ ನಿಮಗೆಲ್ಲ. ಉದ್ದಿನ ಬೇಳೆ ವಿಡಿಯೋ ನಾನು ಮಾಡಿದ್ದಿಲ್ಲ ರೀ, ಅದಕ್ಕೆ ಮಾಡಮಿ ಅಂತ ಅಂದ್ಕೊಂಡೀನಿ. ನನಗಂತೂ ಉದ್ದಿನ ಬೇಳೆ ಇಷ್ಟ ಇಲ್ಲ ಫ್ರೆಂಡ್ಸ್. ಅದು ಹೆಲ್ದಿ ಚಂದ ಅಂತಾರೆ, ಆದ್ರೆ ನಂಗೆ ಅದು ಒಂಥರ ಜಿಗಿ ಜಿಗಿ ಆಯ್ತದ ನೋಡ್ರಿ, ನಂಗೆ ಇಷ್ಟನೇ ಆಗಲ್ಲ. ನಮ್ಮ ಮನೆಯವ್ರಿಗಂತೂ ಸಖತ್ ಇಷ್ಟ ರೀ ಉದ್ದಿನ ಬೇಳೆ. ಬ್ಯಾಳಿಗೆ ಹೋದಾಗೆ ರಾಜ ಅಂತಾರೆ ರೀ ಉದ್ದಿನ ಬ್ಯಾಳಿಗೆ, ಅಷ್ಟು ಚ ಫೇಮಸ್ ಅಂತ. ಬ್ಯಾ ಎಷ್ಟು ಬೇಳೆಗಳು ತ ಎಷ್ಟು ಥರ ಬ್ಯಾಳಿಗಳು ಅವ ನೋಡ್ರಿ, ಅಷ್ಟು ಬ್ಯಾಳಿಗೆ ಹೋದಾಗೆ ಉದ್ದಿನ ಬ್ಯಾಳಿ ಹೆಡ್ ಒಂಥರ ಹೆಡ್ ಮಾಸ್ಟರ್ ಅಂತ ಹೇಳ್ಬೋದು, ಆ ಥರ ಅಂತ್ರಿ ಉದ್ದಿನ ಬ್ಯಾಳಿ. ಅದಕ್ಕೆ ಇವತ್ತು ಉದ್ದಿನ ಬ್ಯಾಳಿ ಯಾವ ಥರ ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ಬೇಕು ಅಂದ್ಕೊಂಡೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನೈತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ಬರ್ರಿ ಈಗ ಸ್ಕಿಪ್ ಮಾಡಿದೆ ಎಂಡ್ವರೆಗೂ ನೋಡಿರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬರ್ರಿ ಈಗ ಸ್ಟಾರ್ಟ್ ಮಾಡಮಿ ನಾನು ಉದ್ದಿನ ಬೇಳೆ ಯಾವ ಥರ ಮಾಡ್ತೀನಿ ಅಂಥೇಳಿ.
ಫ್ರೆಂಡ್ಸ್ ನೋಡಿರಿ, ನಾನು ಫಸ್ಟ್ ಉದ್ದಿನ ಬೇಳೆ ತೊಗೊಂಡೀನಿ. ಇದು ಮನೆಗೆ ಈಗ ಹಳ್ಳಿ ಕಡೆ ಎಲ್ಲ ರೆಡಿ ಮಾಡ್ತೀವಿ ನೋಡಿರಿ, ಹೊಲ್ದಾಗಿಂದ ತಂದುಬಿಟ್ಟು ಆ ಥರ ರೆಡಿ ಮಾಡಿದ್ದಾನೆ. ಹಂಗಂತ ಹೇಳ್ಬಿಟ್ಟು ಸ್ವಲ್ಪ ಬೆನ್ನೆಲ್ಲ ಅದರಿ, ಸ್ವಲ್ಪ ಕರ್ಕರುಗದಾನೆ. ಇದು ನಾನು ಆಲ್ರೆಡಿ ತೊಳೆದು ಇಕ್ಕೊಂಡು ಬಂದೀನಿ ಫ್ರೆಂಡ್ಸ್, ಅದರ ಮನೆಗೆ ರೆಡಿ ಮಾಡಿದ್ದೆ ಅಲ್ರಿ. ಹಂಗಂತ ಹೇಳ್ಬಿಟ್ಟು ಒಂದೆರಡು ಮೂರು ಸತಿ ಚಂದ ತೊಳಿಬೇಕ್ರಿ, ಆ ಬೆನ್ನೆಲ್ಲ ಹೋಯ್ತದ ಸ್ವಲ್ಪ ನೆನಿತಂದ್ರೆ. ಹಾಗೆ ಖರ್ದಿ ತಂದ್ರೆ ಆದ್ರೂ ಅಷ್ಟೇ ರೀ, ನಾವು ಈಗ ಖರ್ದಿ ತರ್ತೇವೆ ನೋಡಿರಿ, ಇದು ಫುಲ್ ವೈಟ್ ಇರ್ತದೆ. ಆದ್ರೆ ಖರಾಬ್ ಆಗಬಾರ್ದು ಮಾರ್ಕೆಟ್ನಾಗ ಅಂತ ಹೇಳ್ಬಿಟ್ಟು ಪೌಡರ್ ಅದು ಮಿಕ್ಸ್ ಮಾಡ್ತಾರೆ ನೋಡಿರಿ. ಅದು ಇದು ಒಂದು ವೇಳೆ ಒಂದು ಎರಡು ಸತಿ ತೊಳೆದ್ರು ನಡೀತದ್ರಿ, ಅದು ಎಷ್ಟು ಸತಿ ತೊಳೆದ್ರೂ ವೈಟ್ ವೈಟ್ ಬರ್ತಾನೆ ಇರ್ತದೆ. ಚಂದ ತೊಳಿಬೇಕ್ರಿ ಫಸ್ಟಾಗಿ. ಇಲ್ಲಿ ನೋಡಿರಿ, ನಾನು ಫಸ್ಟ್ ಚಂದಾಗಿ ತೊಳ್ಕೊಂಡು ಬಂದೀನಿ. ಈಗ ಇದ್ರೊಳಗೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ತಿದ್ದೀನಿ. ಅರ್ಶಿನ ಹಾಕ್ರೆ ಕಲರ್ ಚಂದ ಬರ್ತದೆ ನೋಡಿರಿ. ಈಗ ನೋಡಿರಿ, ನಾನು ಒಂದು ಅರ್ಧ ಚಮಚದಷ್ಟು ಅಲ್ಲ ಬೆಳಗಡ್ಡಿ ಪೇಸ್ಟ್ ಹಾಕ್ಲತ್ತಿದ್ದೆ ರೀ. ನಿಮ್ಮ ಹತ್ರ ಬೆಳಗಡ್ಡಿ ಇದ್ದು ಅಂದ್ರೆ ಬರೀ ಬೆಳಗಡ್ಡಿನೇ ಸುಲ್ಕೊಂಡು ಹಾಕೋರಿ, ಒಂದು ಅರ್ಧ ಗಡ್ಡಿಯಷ್ಟು. ಹಾಗೆ ನೋಡಿರಿ, ಒಂದು ಸಣ್ಣ ಸೈಜ್ ಟಮಾಟನ ಎರಡು ಕಟ್ ಮಾಡ್ಕೊಂಡು ಹಾಕ್ಕೊಂಡೀನಿ. ಈ ಥರ ದಮ್ ದಮ್ ಕಟ್ ಮಾಡ್ಕೊಂಡೀನಿ ರೀ, ಯಾಕಂದ್ರೆ ಕುದಿಯೋ ಟೈಮ್ನಾಗ ಟಮಾಟ ಕುದ್ಬಿಡ್ತಾವಲ್ಲ ರೀ, ಹಂಗಂತ ಹೇಳ್ಬಿಟ್ಟು. ಈಗ ನೋಡಿರಿ, ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಂಡೀನಿ. ಈಗ ಇದಕ್ಕೆ ನೀರು ಎಷ್ಟು ಬೇಕು ನೋಡಿರಿ, ಅಷ್ಟು ನೀರನ್ನ ಹಾಕ್ಕೋಬೇಕು. ನಾನಿಲ್ಲಿ ಎರಡೂವರೆ ಗ್ಲಾಸ್ನ ನೀರು ಹಾಕೋತೇನೆ. ಈಗ ನೋಡಿರಿ, ನಾನು ಕುಕ್ಕರ್ ಡಕ್ಕನ್ ಹಚ್ತೀನಿ ಫ್ರೆಂಡ್ಸ್. ನಮ್ಮ ಹತ್ರ ಸೀಟಿ ಇಲ್ಲರಿ, ನಾನು ಹಾಗೆ ಕುದಿಸ್ತೀನಿ. ಒಂದು ವೇಳೆ ಈಗ ಕುಕ್ಕರ್ನ ಕುದಿಸ್ಬೇಕಿತ್ತು ಅಂದ್ರೆ ಒಂದೆರಡು ವಿಷಿಲ್ ಆಗುವರೆಗೂ ಕುದಿಸ್ಬೇಕು ರೀ. ಕೆಲವೊಂದು ಕುಕ್ಕರು ಲೇಟ್ ಮಾಡಿ ವಿಸಿಲ್ ಹೊಡಿತಾವೆ, ಕೆಲವೊಂದು ಕುಕ್ಕರು ಜಲ್ದಿ ಹೊಡಿತಾವೆ ರೀ. ಜಲ್ದಿ ಹೊಡ್ಲಿತ್ತು ಸೀಟಿ ಅಂದ್ರೆ ಒಂದು ಮೂರು ಸೀಟಿ ಕುದಿಸ್ರಿ. ಜಲ್ದಿ ಲೇಟ್ ಮಾಡಿ ಹೊಡ್ಲಿತ್ತು ಅಂದ್ರೆ ಒಂದು ಎರಡು ಸೀಟಿಗೆ ಉದ್ದಿನಬೇಳೆ ಚಂದ ಕುದೀತದ ರೀ. ಈಗ ನೋಡಿರಿ, ಒಂದು ನಿಂಬಿಕೆ ಅಷ್ಟು ಗಾತ್ರದಷ್ಟು ಹುಂಚಿಕೆನ ತೊಗೊಂಡಿನಿ. ಕಗ್ಗುಂಚಿಕೆ ಹಾಕ್ತಾರೆ ರೀ ಉದ್ದಿನ ಬೇಳೆಗೆ, ಆದ್ರೆ ಈಗ ಕಗ್ಗುಂಚಿಕೆ ಎಲ್ಲಿ ಭೀ ಸಿಗಲ್ಲಲ್ರಿ. ಹಂಗಂತೇಳಿ ನಾನು ಹಣ್ಣು ಹುಂಚಿಕೆ ಹಾಕ್ತಿದ್ದೀನಿ. ಕುಕ್ಕರ್ ಮೇಲೆ ಇಡ್ಲತ್ತೀನಿ ರೀ. ಕುಕ್ಕರ್ ಗರಮ್ ಆಯ್ತದಲ್ರಿ, ಅದು ಗರಮ್ ಇಲ್ಲ ಹುಂಚಿಕೆನೂ ಹುಳಿ ಚಂದ ಬಿಡ್ತದ ಅಂತ ಹೇಳ್ಬಿಟ್ಟು. ಈಗ ಇನ್ನೊಂದು ಕಡೆ ನೋಡಿರಿ, ಹಾಲು ಕಾಸ್ಲತ್ತಿದ್ದೆ ರೀ ನಾನು. ಯಾಕಂದ್ರೆ ನಮ್ಮ ಮನು ಐಶು ಎಲ್ಲ ಮಲ್ಕೊಂಡಾರಿ, ಅವ್ರು ಹೇಳತನ ನಾನು ಹಾಲು ಕಾಸ್ಬೇಕು, ಇಲ್ಲ ಅಂದ್ರೆ ನಮ್ಮ ಮನು ತಾಳಲ್ರಿ, ಸಿಡಿ ಸಿಡಿ ಮಾಡ್ತಾನೆ. ಎದ್ದು ಸ್ವಲ್ಪ ಫ್ರೆಶ್ ಆದನು ಅಂದ್ರೆ ಹಾಲು ಬೇಕೇ ಬೇಕು ರೀ. ಹಾಲು ಬಿಸ್ಕಿಟ್ ಕೊಂಡಿದ್ಮೇಲೆ ಅವ ಚಂದಾಗಿ ಆಡ್ತಾನೆ. ಹಂಗಂತ ಹೇಳ್ಬಿಟ್ಟು ಈಗೇನು ಏಳುವರೆ ಆಗ್ಯದ್ರಿ ಮುಂಜಾನೆ ಟೈಮು. ಅವ ಇನ್ನೂ ಎದ್ದಿಲ್ಲ, ಇಲ್ಲಾಂದ್ರೆ ಡೈಲಿ ಏಳಕ್ಕೆ ಹಾಗೆ ಹೇಳ್ತಾನೆ. ಅವ ಹೇಳತನ ಹಾಲ್ರ ಕಾಸಿ ಕಮ್ಮಿ ಅಂತ ಹೇಳ್ಬಿಟ್ಟು ಹಾಲು ಕಾಸ್ಲತ್ತಿದ್ದೆ ನೋಡಿರಿ. ನಾನಿಲ್ಲಿ ವಯಸ್ಸು ಯಾಕೆ ಕುಡ್ಲತ್ತೀನಿ ಅಂದ್ರೆ ನಮ್ಮ ಅಣ್ಣ ಅದು ಮಕ್ಕೊಂಡನಲ್ರಿ, ಅವ ಎದ್ದುನು ನಿದ್ದೆ ಕರೆಕ್ಟ್ ಆಗಲ್ಲೇನೆ ಎದ್ದುನು ಅಂದ್ರೆ ಫುಲ್ ಹತ್ತು ಬಿಡ್ತಾನೆ ರೀ, ನನಗೇನು ಕೆಲಸನೇ ಮಾಡಿಬಿಡಲ್ಲ. ಹಂಗಂತ ಹೇಳ್ಬಿಟ್ಟು ಫಸ್ಟ್ ವೀಡಿಯೋ ಮಾಡಿಕ್ಕೊಂಡಿನಿ. ಈಗ ವಯಸ್ಸು ಕುಡ್ಲತ್ತಿದೆ ನೋಡಿರಿ. ಈಗ ನೋಡಿರಿ, ಇನ್ನೇನು ಹಾಲು ಮಳ್ಳತ್ತವ ಚಂದ. ಕೆಲವೊಬ್ರು ಹಾಲು ಫುಲ್ ಕುದಿಸ್ತಾರೆ ಫ್ರೆಂಡ್ಸ್. ಈಗ ಫ್ರಿಜ್ ಇಲ್ಲದೆ ಇದ್ರೂ ಒಂದು ಟೂ ತ್ರೀ ಟೈಮ್ ಹಾಲು ಚಂದ ಕಾಸ್ದೆ ಅಂದ್ರೆ ಸಾಕ್ರಿ, ಚಂದ ಇರ್ತಾವ. ಈಗ ನೋಡಿರಿ, ನಮ್ಮ ಅಣ್ಣನು ಎದ್ದನ, ಸ್ವಲ್ಪ ಮುಖ ಎಲ್ಲ ತೊಳೆದ್ಬಿಟ್ಟು ಹಾಲು ಬಿಸ್ಕೆಟ್ ತಿನ್ನಿಸ್ಲತ್ತಿದ್ದೆ ರೀ ಅವನಿಗೆ ನಾನು. ಇನ್ನು ನಮ್ಮ ಅಣ್ಣ ನಮ್ಮ ಆಯುಷು ಮಲ್ಕೊಂಡನ್ರಿ, ಅವ ಇದ್ಮೇಲೆ ಅವನಿಗೆ ಸಪ್ರೇಟಾಗಿ ಕೊಡ್ತೀನಿ, ಅವ ಏನು ಹಠ ಮಾಡೋಲ್ಲ.
ಈಗ ನೋಡ್ರಿ ಉದ್ದಿನ ಬೇಳೆ ಕುದ್ದದ ಫ್ರೆಂಡ್ಸ್ ಚೆಂದಾಗಿ. ನಾನು ಇಲ್ಲಿ ನಿಮಗೆ ತೋರಿಸ್ತಿದ್ದೀನಿ ನೋಡ್ರಿ. ನೋಡ್ರಿ ಫುಲ್ಲ ಸಾಫ್ಟ್ ಆಗಿದೆ. ಈಗ ಇದಕ್ಕೆ ರಗಡಿಸ್ಬೇಕ್ರಿ. ಸ್ವಲ್ಪ ಒಂದು ಚಮಚದಷ್ಟು ಉಪ್ಪು ಹಾಕ್ತಿದ್ದೀನಿ ನಾನು. ಬ್ಯಾಳಿಗೆ ಎಷ್ಟು ಬೇಕಲ್ರಿ ಅಷ್ಟು ಉಪ್ಪು ಹಾಕಿ ರಗಡಿಸ್ಬೇಕು ಚಂದ. ಎಷ್ಟು ನುಣ್ಣಗೆ ಆಗ್ತದೆ ನೋಡ್ರಿ ಅಷ್ಟು ನುಣ್ಣಗೆ ಚೆಂದಾಗಿ ರಗಡಿಸ್ಬೇಕು. ಕೆಲವೊಬ್ಬರು ಮೊಗಚ್ಬೇಕು ಅಂತಾರೆ, ಕೆಲವೊಬ್ಬರು ಒಂದೊಂದು ಅವ್ರು ಮಾತಾಡೋ ಶೈಲಿದಾಗ ಒಂದೊಂದು ರೀತಿ, ಒಂದೊಂದು ಒಬ್ಬೊಬ್ಬರು ಒಂದೊಂದು ಥರ ಅಂತಾರೆ. ನಾವು ರಗಡ್ಸೋದಂತೇವು. ನೋಡಿರಿ ಎಷ್ಟು ನುಣ್ಣಗಾಯ್ತು ನೋಡಿರಿ, ಅಷ್ಟು ನುಣ್ಣಗೆ ರಗಡ್ಸಿದ್ದೀನಿ ನಾನು, ನೀವು ನೋಡ್ತಿರ್ಬೋದು ನೋಡಿರಿ. ಈ ಥರ ಚೆಂದಾಗಿ ಆಗ್ಯದ. ಈಗ ನೋಡಿರಿ ಒಂದು ಕಡೆ ಮಿಕ್ಸಿಗೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಬಂದೀನಿ. ಹಾಗೆ ಇನ್ನೊಂದು ಕಡೆ ಹುಣ್ಸಿನ್ಕಾಯಿ ನೆನೆಕೊಂಡಿದ್ದು ನೋಡಿರಿ, ಎಷ್ಟು ಚಂದ ಹುಳಿ ಬಿಟ್ಟದ ನೋಡಿರಿ ಗರಮಿಗಾಗಿ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಕ್ಕಿದ್ದೀನಿ ರೀ ನಾನು. ಅದ್ರ ಒಗ್ಗರಣೆ ಹಾಕಬೇಕು ಅಷ್ಟೇ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಈಸಿ ಅದ ರೀ. ಆದ್ರೆ ನಂಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಮಾಡಲ್ಲ ರೀ ಉದ್ದಿನ ಬೇಳೆ. ಈಗ ನೋಡಿರಿ ಇದಕ್ಕೆ ಫೋಣೆ ಹೊಡ್ಲಿಕ್ಕೆ ಎಣ್ಣೆ ಬೇಕು ನೋಡಿರಿ. ಒಂದೆರಡು ಚಮಚದಷ್ಟು ನಾನಿಲ್ಲಿ ಎಣ್ಣೆ ಹಾಕೋತೀನಿ.
ಬನಲೆ ಸಿಗ್ತಾವಂತ.
ಈಗ ನೋಡಿರಿ ಎಣ್ಣೆ ಸ್ವಲ್ಪ ಕಾಯ್ದ್ಮೇಲೆ ಜೀರಿಗೆ ಹಾಕೋತಿದ್ದೀನಿ ರೀ. ನಾನಿಲ್ಲಿ ಒಂದು ಚಮಚದಷ್ಟು ಜೀರಿಗೆ ಹಾಕೋತಿದ್ದೀನಿ. ಈ ಉದ್ದಿನ ಬೇಳೆ ಮಾಡಪ್ಪರಿ ಉಳ್ಳಾಗಡ್ಡಿ ಅದು ಏನೂ ಹಾಕಲ್ಲ ಫ್ರೆಂಡ್ಸ್, ಈ ಸಾಸಿವೆ ಕೂಡ ಹಾಕಲ್ಲ ರೀ. ಖಾಲಿ ಜೀರಿಗೆ ಬೆಳಗಡ್ಡಿ ಇರ್ತವೆ ನೋಡಿರಿ, ಅಲ್ಲ ಇಲ್ಲ ರೀ, ಖಾಲಿ ಬೆಳಗಡ್ಡಿಲಿಂದೇ ಫೋಣೆ ಹೊಡಿತಾರೆ. ಆದ್ರೆ ನನ್ನ ಹತ್ರ ಬೆಳಗಡ್ಡಿ ಇಲ್ಲ ಅಂತ ಹೇಳ್ಬಿಟ್ಟು ಕುಟ್ಟಿದ ಮನೆಗೆ ಕುಟ್ಟಿದ್ದು ಪೇಸ್ಟ್ ಇತ್ತು ರೀ, ಅದೇ ಹಾಕ್ತಿದ್ದೀನಿ ನಾನು. ಒಂದು ಚಮಚದಷ್ಟು ಬೆಳಗಡ್ಡಿ ಪೇಸ್ಟ್ನ ಹಾಕ್ತಿದ್ದೀನಿ ರೀ. ಹಾಗೆ ಕುದಿಸೋ ಪರಿ ಭೀ ಒಂದು ಅರ್ಧ ಚಮಚದಷ್ಟು ಹಾಕಿದ್ದು ನೋಡಿರಿ ನಾನು. ಈಗ ನೋಡಿರಿ ಒಂದೆರಡು ಪತ್ತೆ ಇರ್ತಾವಲ್ಲ ರೀ, ಸ್ವಲ್ಪ ಕರಿಬೇವು ಅಂತ ಹೇಳ್ತಿದ್ದೀನಿ. ಅದು ಕರಿಬೇವು ಹಾಕಿದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ತೀನಿ ರೀ. ಯಾಕಂದ್ರೆ ಅಲ್ಲ ಬೆಳಗಡ್ಡಿ ಪೇಸ್ಟ್ ಏನು ಇರ್ತದಲ್ಲ ರೀ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಆಗಿತ್ತು ಅಂದ್ರೆ ಬ್ಯಾಳಿ ಭಾಳ ಸಖತ್ತಾಗಿ ಟೇಸ್ಟ್ ಬರ್ತದೆ ರೀ. ಈಗ ನೋಡಿರಿ ಹಸಿ ಖಾರ ಹಾಕ್ತಿದ್ದೀನಿ. ಮಿಕ್ಸಿ ಏನು ಮಾಡ್ಕೊಂಡು ಬಂದಿದ್ದೀನಲ್ಲ ರೀ ನಾನು ಹಸಿ ಮೆಣ್ಸಿನ್ಕಾಯಿನ, ಅದನ್ನು ಹಾಕಿಬಿಟ್ಟು ಈ ಮೆಣ್ಸಿನ್ಕಾಯಿ ಕುಟ್ಟಿದ್ದು ಇರ್ತದಲ್ಲ ರೀ, ನಾನು ಕುಟ್ಟೋ ಟೈಮ್ನಾಗ ಫ್ರೈ ಮಾಡ್ಕೊಂಡಿಲ್ಲ ರೀ ಮೆಣ್ಸಿನ್ಕಾಯಿ. ಈಗ ಎಣ್ಣೆಗೆ ಹಾಕಿದ್ದೀನಿ ನೋಡಿರಿ ಖಾರ, ಇದರೊಳಗೆ ಸ್ವಲ್ಪ ಫ್ರೈ ಆಗ್ಲಕ್ಕೆ ಬಿಡ್ತೀನಿ. ಈಗ ನೋಡಿರಿ ಖಾರನೂ ಚಂದ ಫ್ರೈ ಆಗ್ಯದ. ಈಗ ಹುಣ್ಸಿಕಾಯಿ ಹುಳಿ ನೆನೆಗೆ ಇಕ್ಕಿನಲ್ಲಿ ಇದನ್ನು ಕಿವುಚ್ಕೊಂಡ್ಬಿಟ್ಟು ಬ್ಯಾಳ್ಯಾಗ ಹಾಯ್ಕೋತೀನಿ ರೀ ನಾನು. ಕೆಲವೊಬ್ರು ಭಾಳ ಹುಳಿ ಇಷ್ಟಪಡ್ತಾರೆ ಫ್ರೆಂಡ್ಸ್, ಆದ್ರೆ ನಮ್ಮ ಮನ್ಯಾಗ ಜಾಸ್ತಿ ಹುಳಿ ತಿಂಬಲ್ರಿ ನಾವು, ಹೋಗಲ್ಲ ಹಂಗಂತ ಹೇಳ್ಬಿಟ್ಟು. ಈಗ ಅದ್ರ ಉದ್ದಿನ ಬೇಳೆಗೆ ಹುಳಿ ಇರಲೇಬೇಕು ರೀ. ಕಗ್ಗುಂಚಿಕೆ ಆದ್ರೆ ಇನ್ನೂ ಬ್ಯಾಳಿ ಭಾಳ ಟೇಸ್ಟ್ ಆಗ್ತದೆ ರೀ. ನಿಮ್ಮ ಹತ್ರ ಒಂದು ವೇಳೆ ಕಗ್ಗುಂಚಿಕೆ ಗ್ರೀನ್ ಕಲರ್ ಹುಣ್ಚಿಕೆ ಏನು ಇರ್ತದಲ್ಲ ರೀ, ಅದನ್ನು ಹಾಕ್ರಿ, ಇನ್ನೂ ಭಾಳ ಸಖತ್ ಟೇಸ್ಟ್ ಆಯ್ತದ. ಆದರೆ ಈ ದಿನಕ್ಕೆ ಈ ಟೈಮ್ನಾಗ ಸಿಗಲ್ಲ ರೀ ಕಗ್ಗುಂಚಿಕೆ ಅಂತ ಹೇಳ್ಬಿಟ್ಟು ನಾನು ಹಣ್ಣು ಹುಣ್ಚಿಕೆನೇ ಕಿವುಚ್ಬಿಟ್ಟು ಹಾಕ್ತಿದ್ದೀನಿ ನೋಡಿರಿ. ಒಂದು ಸತಿ ಹಾಕಿದ್ದೀನಿ, ಈಗ ಇನ್ನೊಂದು ಸತಿ ಹಾಕ್ತೀನಿ. ಆಯಿತು ಫ್ರೆಂಡ್ಸ್, ಇದಕ್ಕೆ ಒಂದು ಸತಿ ಮಿಕ್ಸ್ ಮಾಡ್ಬೇಕು ರೀ.
ಈಗ ನೋಡಿರಿ, ಖಾರ ಏನು ಫ್ರೈ ಆಗ್ಯದಲ್ರಿ, ಇದಕ್ಕೆ ಒಂದು ಸತಿ ಮಿಕ್ಸ್ ಮಾಡಬೇಕು. ಈಗ ನಾವು ಬ್ಯಾಳಿದಾಗ ಉದ್ದಿನ ಬ್ಯಾಳಿದಾಗ ಏನು ಹುಳಿ ಹಾಕ್ಕೊಂಡಿದ್ದೇವಲ್ರಿ, ಇದನ್ನು ಒಂದು ಸತಿ ಮಿಕ್ಸ್ ಮಾಡ್ತಿದ್ದೀನಿ ನಾನು. ನೋಡಿರಿ ಫೋನ್ಗೆ ಈಗ ನೋಡಿರಿ ಫೋನ್ಗೆ ರೆಡಿ ಆಗ್ಯದಲ್ರಿ. ಅದ್ರೊಳಗೆ ಹಾಕೋಬೇಕು ಉದ್ದಿನ ಬ್ಯಾಳಿನ. ಕಲರ್ ಅಂತೂ ಭಾಳ ಸಖತ್ತಾಗಿ ಹೊಂಟದ ಫ್ರೆಂಡ್ಸ್. ಹಾಗೆ ಅಲ್ಲ ಬೆಳಗಡ್ಡಿ ಪೇಸ್ಟ್ ಹಾಕಿ ಫೋನೇ ಹೊಡೆದಿದ್ದೀನಲ್ರಿ, ಭಾಳ ಸಖತ್ತಾಗಿ ಸ್ಮೆಲ್ ಹೊಂಟದ್ರಿ. ಈಗ ಕುಕ್ಕರ್ನ ತೊಳೆದ್ಬಿಟ್ಟು ಹಾಕೋತಿದ್ದೀನಿ. ನಿಮ್ಗೆ ಎಷ್ಟು ಯಾವ ಥರ ಬೇಕಲ್ರಿ ಆ ಥರ ಮಾಡ್ಕೋರಿ. ಈಗ ಕೆಲವೊಬ್ಬರು ಗಟ್ಟಿ ಇಷ್ಟಪಡ್ತಾರೆ, ಕೆಲವೊಬ್ಬರು ಅಳಸು ಇಷ್ಟಪಡ್ತಾರೆ. ನಮಗೆ ಜಾಸ್ತಿ ಗಟ್ಟಿನೂ ಇಷ್ಟ ಆಗಲ್ಲ, ಜಾಸ್ತಿನೂ ಅಳಸ್ನೂ ಇಷ್ಟ ಆಗಲ್ಲ. ಈಗ ಒಂದು ಸತಿ ಚಂದ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬರೋವರೆಗೂ ಕುದಿಸ್ಬೇಕ್ರಿ. ಈಗ ಇದಕ್ಕೆ ನೋಡಿರಿ ಕಲರ್ ಎಷ್ಟು ಸಖತ್ತಾಗಿ ಕಾಣತದ ಅಂತ ಹೇಳ್ಬಿಟ್ಟು. ಇದು ಇಷ್ಟು ಅಳಸಾಗ್ಯದಲ್ರಿ, ಒಂದು ಕುದಿ ಬಂದಮೇಲೆ ಸ್ವಲ್ಪ ತಣ್ಣಗಾಯ್ತು ಅಂದ್ರೆ ಸ್ವಲ್ಪ ಇನ್ನೂ ಗಾಢ ಆಗ್ಲಕ್ಕೆ ಸ್ಟಾರ್ಟ್ ಆಯ್ತದ್ರಿ. ನೋಡಿರಿ ಉದ್ದಿನ ಬ್ಯಾಳಿ ಒಂದು ಕುದಿ ಬಂದೈತ್ರಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೀನಿ. ಒಂದು ಸತಿ ಮಿಕ್ಸ್ ಮಾಡಮ್ರಿ. ಇದ್ರ ಜೊತೆ ಬಿಸಿ ಬಿಸಿ ಅನ್ನ. ಹಾಗೆ ಫ್ರೆಂಡ್ಸ್, ಇದ್ರ ಜೊತೆ ಉದ್ದಿನ ಬೇಳೆ ಜೊತೆ ಮೊಸರು ಯಾವತ್ತಿಗೂ ಮಿಕ್ಸ್ ಮಾಡ್ಕೊಂಡು ಎದ್ರ ಜೊತೆನೂ ಊಟ ಮಾಡಬಾರ್ದಂತ್ರಿ. ಯಾಕಂತ ನಂಗೂ ಗೊತ್ತಿಲ್ಲ, ಆದ್ರೆ ನಮ್ಮ ಮನೆಯವ್ರು ಹೇಳ್ತಿರ್ತಾರೆ ಉದ್ದಿನ ಬೇಳೆ ಜೊತೆ ಮೊಸರು ಮಿಕ್ಸ್ ಮಾಡ್ಕೊಂಡು ಊಟ ಮಾಡಬಾರ್ದಂತ. ಇದು ಜೋಳದ ರೊಟ್ಟಿ ಸಂಗಟಂತೂ ಭಾಳ ಸಖತ್ತಾಗಿರ್ತದೆ ನೋಡಿರಿ. ನನಗೆ ಇಷ್ಟ ಇಲ್ಲರಿ ಉದ್ದಿನ ಬೇಳೆ ಅಂದ್ರೆ. ನಮ್ಮ ಮನೆಯವ್ರಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ. ನಂಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಮಾಡೋದಿಲ್ಲ. ಬಟ್ ಆದ್ರೆ ಅವರು ಆಗ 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 ಅವಾಗ ಅವಾಗ ನೀವು ಉದ್ದಿನ ಬೇಳೆನೇ ಮಾಡಲ್ಲ, ಉದ್ದಿನ ಬೇಳೆನೇ ಮಾಡಲ್ಲ ಅಂತಿರ್ತಾರೆ. ಹಂಗಂತ ಹೇಳ್ಬಿಟ್ಟು ಉದ್ದಿನ ಬೇಳೆ ಅಂತಂದ್ರೆ ಅವ್ರು ಫುಲ್ ಖುಷಿ ಆಯ್ತಾರೆ. ಹಾಗೆ ಜಲ್ದಿನೂ ಫ್ರೆಶಾಗಿ ಊಟ ಮಾಡ್ಲಿಕ್ಕೆ ಕೂಡ್ತಾರೆ. ಅಷ್ಟು ಇಷ್ಟ ಉದ್ದಿನ ಬೇಳೆ ಅಂದ್ರೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching friends.